ಆತ್ಮೀಯ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಎಸ್ ಎಸ್ ಶೆಟ್ಟಿ ಯೂಟ್ಯೂಬ್ ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ, ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ಪ್ರಕಟಣೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಕೆಳಕಂಡ ಇಲಾಖೆಗಳ, ನಿಗಮಗಳು, ಸಂಸ್ಥೆಗಳು ವಿವಿಧ ಹುದ್ದೆಗಳಿಗೆ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿದೆ. ವಿವರವಾದ ಅಧಿಸೂಚನೆ ನಂತರ ಹೊರಡಿಸಲಾಗುವುದೆಂದು ತಿಳಿಸಲಾಗಿದೆ. ಇಲ್ಲಿ ಇಲಾಖೆಗಳು ಅಥವಾ ಸಂಸ್ಥೆಗಳು, ಹುದ್ದೆಗಳು ಮತ್ತು ಒಟ್ಟು ಹುದ್ದೆಗಳಂತ ಈ ರೀತಿ ವರ್ಗೀಕರಣ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಫಸ್ಟ್ ಒನ್ ಈ ಒಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ. ಇದರಲ್ಲಿ ಹುದ್ದೆಗಳು ಈ ರೀತಿ ಇರ್ತಕ್ಕಂಥದ್ದು. ಸಹಾಯಕ ಗ್ರಂಥಪಾಲಕರು, ಜೂನಿಯರ್ ಪ್ರೋಗ್ರಾಮ್ ಸಹಾಯಕ ಇಂಜಿನಿಯರ್, ಸಹಾಯಕ ಕಿರಿಯ ಸಹಾಯಕ, ಒಟ್ಟು ಹುದ್ದೆಗಳು ನಲವತ್ತೊಂದನ್ನು ಇರ್ತಕ್ಕಂಥದ್ದು. ತದನಂತರ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹದಿನೇಳು ವಿವಿಧ ವೃಂದದ ಹುದ್ದೆಗಳು. ಇಲ್ಲಿ ಒಟ್ಟು ಹುದ್ದೆಗಳು ಏಳ್ನೂರ ಐವತ್ತು. ಅದೇ ರೀತಿಯಾಗಿ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟನ್ ಲಿಮಿಟೆಡ್ದಲ್ಲಿ ಹದಿನಾಲ್ಕು ವಿವಿಧ ವೃಂದದ ಹುದ್ದೆಗಳು ಹುದ್ದೆಗಳು ಒಟ್ಟು ಮೂವತ್ತೆಂಟು. ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಲ್ಲಿ ಸಹಾಯಕ ಲೆಕ್ಕಿಗರು, ನಿರ್ವಾಹಕರು ಒಟ್ಟಾರೆ ಸೇರಿಕೊಂಡು ಹದಿನೇಳುನೂರ ಐವತ್ತೆರಡು ಹುದ್ದೆಗಳನ್ನು. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಪ್ರಥಮ ದರ್ಜೆ ಸಹಾಯಕ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಇಪ್ಪತ್ತೈದು ಹುದ್ದೆಗಳು. ಈ ಹುದ್ದೆಗಳನ್ನು ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಹುದ್ದೆಗಳಲ್ಲಿ ನಾನ್ ಎಚ್ ಕೆ ಮತ್ತು ಎಚ್ ಕೆ. ಇಲ್ಲಿ ಎಚ್ ಕೆ ಅಂತಂದರೆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ನಾನ್ ಎಚ್ ಕೆ ಹುದ್ದೆಗಳಂತ ಕರಿತೇವೆ. ಈ ಹುದ್ದೆಗಳು ನಿಗದಿಪಡಿಸಿದ ವಿದ್ಯಾರ್ಹತೆ ಅಂದರೆ ಅವರು ಕ್ವಾಲಿಫಿಕೇಷನ್. ಈ ಒಂದು ಈ ಕ್ವಾಲಿಫಿಕೇಷನ್ದಲ್ಲಿ ನೋಡಿ, ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳಲ್ಲಿ ನಾನ್ ಎಚ್ ಕೆಗೆ ನಾಲ್ಕಿದೆ, ಪ್ಲಸ್ ಎಚ್ ಕೆಗೆ ಒಂದಿದೆ, ಎರಡು ಐದು ಹುದ್ದೆಗಳು. ಇದರಲ್ಲಿ ಕಾನೂನು ರೀತಿ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. ಅದೇ ರೀತಿ ದ್ವಿತೀಯ ದರ್ಜೆ ಸಹಾಯಕ ನಾನ್ ಎಚ್ ಕೆ ಹದಿನಾಲ್ಕು, ಎಚ್ ಕೆ ಆರು. ಇಲ್ಲಿ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮ, ಇದಕ್ಕೆ ಸ ಸಮಾನಾಂತರವಾಗಿರ್ತಕ್ಕಂಥದ್ದು. ಅದಕ್ಕಿಂತ ಮತ್ತೊಂದು ಇಲಾಖೆಯಲ್ಲಿ ಅಂದರೆ ಕರ್ನಾಟಕ ಸೋಪ್ ಆ್ಯಂಡ್ ಡಿಟರ್ಜೆಂಟನ್ ಲಿಮಿಟೆಡ್ಗಳಲ್ಲಿ ಈ ಒಂದು ಅಧಿಕಾರಿ ಅಥವಾ ಮಾರುಕಟ್ಟೆ ಎರಡು ಹುದ್ದೆಗಳು. ಇಲ್ಲಿ ಎನಿ ಡಿಗ್ರಿ ಮುಗಿದಿರಬೇಕು. ಕಿರಿಯ ಅಧಿಕಾರಿಗಳು ಮಾರುಕಟ್ಟೆಯಲ್ಲಿ ಒಂದು ಹುದ್ದೆ, ಇದು ಎಚ್ ಕೆಯಲ್ಲಿ ಬರ್ತಕ್ಕಂಥದ್ದು. ಯಾವುದೇ P G diploma in marketing management ಅಥವಾ ಎಮ್ ಬಿ ಎ ಮುಗಿದಿರಬೇಕು. ಅಸಿಸ್ಟೆಂಟ್ ಆಪ್ರೇಟರ್ ನಾನ್ ಎಚ್ ಕೆಯಲ್ಲಿ ಹನ್ನೊಂದು ಹುದ್ದೆಗಳು. ಈ ಎಸ್ ಎಸ್ ಎಲ್ ಸಿ ಅಥವಾ I T I certificate ಇವ್ರದ್ದು ಆ ಒಂದು ಟ್ರೇಡ್ ಅನ್ನು ಮುಗಿದಿರಬೇಕು. ಹೀಗೆ ಸುಮಾರು ಹುದ್ದೆಗಳನ್ನು ಇಲ್ಲಿ ನಿಗದಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಅಧಿಕಾರಿಗಳು ಲೆಕ್ಕಪತ್ರ ಮಾರುಕಟ್ಟೆಯಲ್ಲಿ ನಾನ್ ಎಚ್ ಕೆಯಲ್ಲಿ ಏಳು, ಆ ಒಂದು ಎನಿ ಡಿಗ್ರಿ. ಅದೇ ರೀತಿ ಕಿರಿಯ ಅಧಿಕಾರಿಗಳು ಇವೆಲ್ಲನೂ ಕೂಡ. ಮತ್ತು ಇದು ಲಿಸ್ಟು ನಾನ್ ಎಚ್ ಕೆಯಲ್ಲಿ ಬರ್ತಕ್ಕಂಥ ಇದಷ್ಟನ್ನು ಕೂಡ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹುದ್ದೆಗಳಲ್ಲಿ ಎಚ್ ಕೆ ಹುದ್ದೆಗಳನ್ನು ಖಾಲಿ ಬಿಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಮಾರಾಟ ಪ್ರತಿನಿಧಿಗಳಂತ ಎಚ್ ಕೆಯಲ್ಲಿ ನಾಲ್ಕು ಹುದ್ದೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಎನಿ ಡಿಗ್ರಿ. ಅದೇ ಕಿರಿಯ ಮಾರಾಟಗಾರರು ನಾನ್ ಎಚ್ ಕೆದಲ್ಲಿ ಈ ಮೂರು ಹುದ್ದೆಗಳು. ಇಲ್ಲಿ ಪಿ ಯು ಸಿಯನ್ನು ಪಾಸಾಗಿರಬೇಕು. ಜೂನಿಯರ್ ಪ್ರೋಗ್ರಾಮಿಂಗ್ ಗ್ರೂಪ್ ಸಿಯಲ್ಲಿ ಎಚ್ ನಾನ್ ಎಚ್ ಕೆಯಲ್ಲಿ ನಾಲ್ಕು, ಎಚ್ ಕೆಯಲ್ಲಿ ಒಂದು ಪ್ಲಸ್ ಐದು. ಇಲ್ಲಿ most post bachelor of degree engineering in electronic and computer science M C A ಮುಗಿದಿರಬೇಕು. ಅದೇ ರೀತಿಯಾಗಿ ಸಹಾಯಕ ಇಂಜಿನಿಯರಿಂಗ್ ಸಿ ದರ್ಜೆಯಲ್ಲಿ ಇಲ್ಲಿ ಕೂಡ ಒಂದು ಪೋಸ್ಟಿಂಗ್ ಕೊಟ್ಟಿರ್ತಕ್ಕಂಥದ್ದು. ಹೀಗೆ ಹಲವಾರು ಹುದ್ದೆಗಳು ಗ್ರಂಥಪಾಲಕರು ಒಂದು, ಸಿ ಗ್ರೂಪ್ ಸಹಾಯಕ ಗ್ರೂಪ್ ಸಿ, ಇದರಲ್ಲಿ ನಾನ್ ಎಚ್ ಕೆಯಲ್ಲಿ ಹನ್ನೊಂದು, ಎಚ್ ಕೆಯಲ್ಲಿ ಒಂದು, ಐದು ಹುದ್ದೆಗಳು ಟೋಟಲ್. ಕಿರಿಯ ಸಹಾಯಕ ಗ್ರೂಪ್ ಸಿಯಲ್ಲಿ ನಾನ್ ಎಚ್ ಕೆ ಇಪ್ಪತ್ತ್ಮೂರು, ಎಚ್ ಕೆ ಎರಡು, ಟೋಟಲ್ ಇಪ್ಪತ್ತೈದು. ಮತ್ತು ಸಹಾಯಕ ಲೆಕ್ಕಿಗರು ಅಂತ ಈ ಒಂದು ಹುದ್ದೆಗಳಲ್ಲಿ ನೋಡಿ, ನಾನ್ ಎಚ್ ಕೆ ಮೂರು, ಎಚ್ ಕೆಯಲ್ಲಿ ಹನ್ನೆರಡು. ಇದರ ಒಂದು ಕ್ವಾಲಿಫಿಕೇಷನ್ ವಾಣಿಜ್ಯ ವಿಭಾಗದಲ್ಲಿ ಮೂರು ವರ್ಷ ಬ್ಯಾಚುಲರ್ ಪದವಿಯನ್ನು ಹೊಂದಿರತಕ್ಕದ್ದು ಮತ್ತು ಕಂಪ್ಯೂಟರ್ ಜ್ಞಾನ ಅವಶ್ಯಕ ಇರ್ತಕ್ಕಂಥದ್ದು. ನಿರ್ವಾಹಕ ಹುದ್ದೆ ನಾನ್ ಎಚ್ ಕೆ ಅರವತ್ತು, ಎಚ್ ಕೆಯಲ್ಲಿ ಇನ್ನೂರ ನಲವತ್ತು, ದ್ವಿತೀಯ ಪಿ ಯು ಸಿ ಅದಕ್ಕೆ ಅಥವಾ ತತ್ಸಮ ಅದಕ್ಕೆ ಸಮಾನಾಂತರವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆದು, ಹೀಗೆ ಸಹಾಯಕ ಆಡಳಿತ ಅಧಿಕಾರಿಗಳು ಎರಡು ಮತ್ತು ಸಹಾಯಕ ಲೆಕ್ಕ ಅಧಿಕಾರಿಗಳು ಎರಡು, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿಗಳು ಆಂತರಿಕ ನೇಮಕಾತಿ one four plus one total five ಹುದ್ದೆಗಳು. ಇಲ್ಲಿ ಸಹಾಯಕ ಕಾನೂನು ಅಧಿಕಾರಿಗಳು ಅಥವಾ ಆಂತರಿಕ ಒನ್ ಪ್ಲ four plus one plus total ಆರು ಹುದ್ದೆಗಳನ್ನು ಇಲ್ಲಿ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಏನು ಪದವಿಯನ್ನು ಮುಗ್ದಿರಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಸಹಾಯಕ ತಾಂತ್ರಿಕ ಶಿಲ್ಪಿ ಆಂತರಿಕ ನೇಮಕಾತಿಯಲ್ಲಿ six plus two non H K ಆದರೆ ನಾನ್ ಎಚ್ ಕೆ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಹಾಯಕ ಸಂಚಾರಿ ವ್ಯವಸ್ಥಾಪಕರು ಏಟ್ ಪ್ಲಸ್ ಟು ಟೆನ್ ಆಗಿರ್ತಕ್ಕಂಥದ್ದು. ಇದಕ್ಕೆ ಕೆಲವೊಂದು ಎಜುಕೇಷನನ್ನು ಪಡೆದಿರ್ತಕ್ಕಂಥದ್ದು ತಾವು ತಿಳ್ಕೊಳ್ಬೇಕು. ಈ ಎಮ್ ಬಿ ಎ ಮುಗಿದಿರಬೇಕು, ಅದರಲ್ಲಿ ಮಾರ್ಕೆಟಿಂಗ್ ಸ್ನಾತಕೋತ್ತರ, personnel management and industrial relations ತಜ್ಞರೊಂದಿಗೆ ಎಮ್ ಎಸ್ ಡಬ್ಲ್ಯೂ ಮುಗಿದಿರ್ತಕ್ಕಂಥ ಒಂದು ಎಜುಕೇಷನ್. ಅದೇ ರೀತಿಯಾಗಿ ಸಹಾಯಕ ಸಂಚಾರಿ ನಿರೀಕ್ಷಕ ದರ್ಜೆ ಮೂರು, ಇದರಲ್ಲಿ ಐದು ಪ್ಲಸ್ ನಾಲ್ಕು ಟೋಟಲ್ ಹತ್ತೊಂಬತ್ತು ನಾನ್ ಎಚ್ ಕೆಯಲ್ಲಿ ನೋಡ್ತಕ್ಕಂಥದ್ದು. ಮತ್ತು ಕೃಷಿ ಮಾರುಕಟ್ಟೆಯಲ್ಲಿ ಸಂಬಂಧಪಟ್ಟಿದ್ದು ಅಭಿಯಂತರರು ಹತ್ತು, ಯಾವುದೇ ರೀತಿಯಾಗಿರ್ತಕ್ಕಂಥ ಸಿವಿಲ್ ಪದವಿಯನ್ನು ಹೊಂದಿರಬೇಕು.
ಕಿರಿಯ ಅಭ ಅಭಿಯಂತರರು ಐದು, ಇಲ್ಲಿ ಡಿಪ್ಲೊಮಾ ಸಿವಿಲನ್ನು ಮುಗಿದಿರಬೇಕು. ಈ ಪ್ರಥಮ ದರ್ಜೆ ಸಹಾಯಕ ಒಟ್ಟು ಮೂವತ್ತು ಹುದ್ದೆಗಳಲ್ಲಿ ಒಂದು ವಿಶ್ವವಿದ್ಯಾಲಯದಿಂದ ಅವರು ಪದವಿಯನ್ನು ಹೊಂದಿರಬೇಕಾಗಿರ್ತಕ್ಕಂಥದ್ದು. ಮತ್ತು ಮಾರುಕಟ್ಟೆ ಮೇಲ್ವಿಚಾರಣೆಯಲ್ಲಿ ಮೂವತ್ತು ಹುದ್ದೆಗಳು. ಇಲ್ಲಿ B S C agriculture marketing and cooperative ಅಂತ ಈ ಒಂದು ಹುದ್ದೆಗೆ ಈ ರೀತಿ ಕ್ವಾಲಿಫೈಡ್ ಆಗಿರ್ತಕ್ಕಂಥದ್ದು. ಹೀಗೆ ಇನ್ನೂ ಕೂಡ ಹುದ್ದೆಗಳು ಇಲ್ಲಿ ನಿಗದಿಪಡಿಸಲಾಗಿದೆ. ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಲ್ಲಿ ನಾನ್ ಎಚ್ ಕೆ ಮೂವತ್ತು, ಅದೇ ರೀತಿ ಮಾರಾಟ ಸಹಾಯಕರು ಎಪ್ ಎಪ್ಪತ್ತೈದು. ಇಲ್ಲಿ ದ್ವಿತೀಯ ಪಿ ಯು ಸಿಯನ್ನು ಪಾಸ್ ಆಗಿರಬೇಕು. ಈ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಇಲ್ಲಿ ಟೋಟಲ್ ಐವತ್ತು ನಾನ್ ಎಚ್ ಕೆ, ಹದಿನಾರು ಎಚ್ ಕೆ. ಇಲ್ಲಿ ವಿ ಕಾನೂನಿನ ರೀತಿಯಲ್ಲಿ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. ಅದೇ ರೀತಿಯ ದ್ವಿತೀಯ ದರ್ಜೆ ಸಹಾಯಕಕ್ಕೆ ಇಪ್ಪತ್ತೇಳು, ಈ ಪಿ ಯು ಸಿಯನ್ನು ಪಾಸಾಗಿರಬೇಕು. ಹೀಗೆ ಒಟ್ಟು ನಾನ್ ಎಚ್ ಕೆದಲ್ಲಿ ನಾಲ್ಕುನೂರ ಹದಿನೇಳು, ಎಚ್ ಕೆಯಲ್ಲಿ ಮುನ್ನೂರ ಮೂವತ್ತು, ಒಟ್ಟು ಏಳ್ನೂರ ನಲವತ್ತೇಳು ಹುದ್ದೆಗಳನ್ನು ಹೊಂದಿರತಕ್ಕಂಥದ್ದು. ಇವುಗಳನ್ನು ಈಗ ತಾನೇ ಸರ್ಕಾರವನ್ನು ಅಧಿಸೂಚನೆ ಹೊರಡಿಸಲಿದೆ. ಅದು ತಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸ್ವೀಕರಿಸಿ ಕ್ರಮಬದ್ಧ ಮತ್ತು ಶೀಘ್ರವಾಗಿ ಪರೀಕ್ಷೆಗಳು ಸಹ ನಡೆಸಲಾಗಿದೆ ಅಂತ ಒಂದು ಇಲಾಖೆಯನ್ನು ಈ ರೀತಿ ಪ್ರಕಟಣೆಯನ್ನು ಪ್ರಕಟಿಸಿರ್ತಕ್ಕಂಥದ್ದು. ತಾವುಗಳು ಇಡೀ ಕರ್ನಾಟಕದಾದ್ಯಂತ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಗಳಿಗೆ ತಾವು ತಯಾರು ಆಗಿ ಈ ಪರೀಕ್ಷೆ ಬರೆದು ತಾವು ಸರ್ಕಾರಿ ಹುದ್ದೆಗಳನ್ನು ಗಿಟ್ಟಿಸಿಕೊಳ್ಳಬೇಕಾಗಿ ಈ ಒಂದು ಎಸ್ ಎಸ್ ಯೂಟ್ಯೂಬ್ ವತಿಯಿಂದ ತಮ್ಮೆಲ್ಲರಿಗೂ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ತಾವು ಇದಕ್ಕೆ ರೆಡಿಯಾಗಬೇಕೆಂದು ತಿಳಿಸುತ್ತಾ ಎಲ್ಲರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಈ ರೀತಿ ನಾವು ವಿಡಿಯೋಗಳನ್ನು ಹಾಗೆ ಹೊಸ ಹೊಸ ನೋಟಿಫಿಕೇಷನ್ಗಳನ್ನು ಕೂಡ ಬಂದ ಹಾಗೆ ಪ್ರಕಟಿಸಿದ ಹಾಗೆ ನಾವು ತಮಗೆ ತಿಳಿ ಹೇಳುತ್ತಿದ್ದೇವೆ. ತಾವು ಯಾರು ನಮ್ಮ ಚಾನೆಲ್ಗಳನ್ನು ಹೊಸಬರಾಗಿ ನೋಡ್ತಾ ಇದ್ದೀರಿ ಅಂಥವರು ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ತಾವು ಬಿಡ್ತಕ್ಕಂಥ ನೋಟಿಫಿಕೇಷನ್ ಆಗಿರ್ಬೋದು, ತಾವು ತಮಗೆ ಬೇಗನೆ ಬಂದು ತಲುಪುತ್ತವೆ ಎಂದು ಹೇಳುತ್ತಾ ನಮಸ್ಕರಿಸುತ್ತಾ ಇವತ್ತಿನ ಕ್ಲಾಸು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.